ಸ್ನೇಹಿತರೆ, ಕೆಲವರು ವಿತಂಡವಾದಗಳು ಮಾಡುವಂತಹ ತರ್ಕ ಪಂಡಿತರು ನಿಮಗೆ ಸುತ್ತಮುತ್ತ ಸಿಗ್ತಾರೆ ನಾಡಲ್ಲಿ, ನಿಮ್ಮ ಸ್ನೇಹ ವರ್ಗದಲ್ಲಿ. ದಯಮಾಡಿ ಇಂಥವ್ರ ಹತ್ರ ನೀವು ಹೆಚ್ಚಾಗಿ ಸಮಯವನ್ನು ಕಳೆದ್ರೆ ನಿಮ್ಮ ಅತ್ಯಮೂಲ್ಯವಾದ ಜೀವನವನ್ನು ಹಾಳು ಮಾಡ್ಕೊಳ್ತೀರ. ಇಂಥವ್ರ ಹತ್ರ ಖಂಡಿತವಾಗ್ಲೂ ಹೋಗ್ಬೇಡಿ. ಒಬ್ಬ ಮಹಾತ್ಮ ಸಾಕಷ್ಟು ವರ್ಷಾನು ವರ್ಷಗಳಿಂದ ತಪಸ್ಸನ್ನು ಮಾಡಿ ಒಂದು ವಿದ್ಯೆಯನ್ನು ಕಲ್ತಿರ್ತಾನೆ. ನೀರ ಮೇಲೆ ನಡ್ಕೊಂಡೋಗಿ ನೀರ ಮೇಲೆ ಬರ್ತಾನೆ. ಅದನ್ನು ಆ ತರ್ಕ ಪಂಡಿತನಿಗೆ ಹೇಳಿದ್ರೆ, ಆ ನನ್ನ ಮಗನಿಗೆ ಈಜಾಡಕ್ಕೆ ಬರಲ್ಲ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾನೆ ಅಂತ ಹೇಳ್ತಾರೆ. ಅಂದರೆ ಇವ್ರಿಗೆ ಏನು ಒಳ್ಳೇದಿದೆಯೋ ಅದನ್ನು ಹೇಳಿದ್ರೆ ಅದನ್ನು ವಿರುದ್ಧವಾಗಿ ಕೆಟ್ಟದಾಗಿ ಬಿಂಬಿಸ್ತಾರೆ. ಅವ್ರಿಗೆ ನೀವು ಏನನ್ನೇ ಹೇಳಿದ್ರು ಕೂಡ ಅವರು ಅದನ್ನು ಸ್ವೀಕರಿಸೋದಿಲ್ಲ. ಅದರಲ್ಲಿ ಏನಾದರೂ ಒಂದು ಕೊಂಕನ್ನು ಹುಡುಕ್ತಾರೆ, ನ್ಯೂನ್ಯತೆಗಳನ್ನು ಹುಡುಕ್ತಾರೆ. ಆ ನ್ಯೂನ್ಯತೆಗಳು ನಿಮಗೆ ಕಿವಿಗೆ ಬಿದ್ದಾಗ ಇವನು ಆಡ್ತಾ ಇರೋದು ಸತ್ಯವಾದ ಮಾತು ಅಂತ ಅನಿಸುತ್ತೆ. ಆದರೆ ಖಂಡಿತವಾಗಲೂ ನಿಮ್ಮ ಜೀವನವನ್ನು ಕೋತಿ ತಾನು ಕೆಡದಲ್ಲ ವನ ಎಲ್ಲ ಕೆಡಿಸ್ತು ಅಂದಂಗೆ ನಿಮ್ಮ ಜೀವನವನ್ನು ಕೂಡ ಹಾಳು ಮಾಡ್ತಾ ಇರ್ತಾನೆ. ಆದರೆ ನಾವು ಅದನ್ನು ಗಮನಿಸೋದಿಲ್ಲ. ಬಹಳಷ್ಟು ಸಾರಿ ನಾವು ಈ ರೀತಿ ವ್ಯರ್ಥ ಮಾಡಿಬಿಡ್ತೀರಿ. ಅವನನ್ನು ಹೇಗಾದರೂ ಮಾಡಿ ಅವನಿಗೆ ಬುದ್ಧಿ ಕಲಿಸ್ಬೇಕು, ಅವನು ಹೇಳ್ತಾ ಇರೋದು ತಪ್ಪು ಅಂತ ಅವನಿಗೆ ವಾದ ಮಾತಿನ ಮೂಲಕ ವಾದ ಮಾಡಿ ಅವನನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀರಿ, ಅವನಿಗೆ ಅರ್ಥ ಮಾಡಿಸೋ ಪ್ರಯತ್ನ ಪಡ್ತೀರಿ. ಅಷ್ಟರಲ್ಲಿ ನೀವೇ ಕುಂದೋಗ್ಬಿಡ್ತೀರಾ, ಕುಸ್ತೋಗ್ಬಿಡ್ತೀರಾ, ನಿಮಗೆ ಅನಾರೋಗ್ಯ ಬಂದ್ಬಿಟ್ಟಿರುತ್ತೆ, ನಿಮ್ಮ ಶಕ್ತಿ ಚೈತನ್ಯ ವ್ಯಯ ಆಗ್ಬಿಟ್ಟಿರುತ್ತೆ, ಬುದ್ಧಿ ಜ್ಞಾನ ನಯಾಪೈಸಕ್ಕೆ ಉಪಯೋಗಕ್ಕೆ ಬರಲ್ಲ. ಯಾಕೆಂದರೆ ನೀವು ಅದು ಸರಿ ಅಂತ ಹೇಳಕ್ಕೋದ್ರೆ ಅವನು ಮತ್ತೆ ಮೂರು ತಪ್ಪುಗಳನ್ನು ನಿಮ್ಗೆ ಹಾಕ್ತಾನೆ. ಆ ಮೂರಲ್ಲಿ ಯಾವುದನ್ನೋ ಒಂದನ್ನು ಹಿಡ್ಕೊಂಡು ನೀವು ಮತ್ತೆ ಹೇಳಕ್ಕೋದ್ರೆ ಮತ್ತೆ ಮೂರು ಆಗ್ತಾ ಇರ್ತಾನೆ. ಅಂದರೆ ಒಂದಕ್ಕೆ ಮೂರಷ್ಟು ಅಜ್ಞಾನ ನಿಮಗೆ ಪ್ರಾಪ್ತಿ ಆಗ್ತಾ ಇರ್ತದೆ, ಒಂದಕ್ಕೆ ಮೂರಷ್ಟು ಕೋಪ ನಿಮಗೆ ಬರ್ತಾ ಇರ್ತದೆ, ರೋಷ ಬರ್ತಾ ಇರ್ತದೆ. ದಯಮಾಡಿ ಅವರ ಬಳಿ ಯಾರ ಹತ್ರನೂ ನೀವು ತರ್ಕ ಪಂಡಿತರ ಹತ್ರ ಖಂಡಿತವಾಗ್ಲೂ ಮಾಡಬೇಡಿ. ಇವರು ಕೊಳ್ತೋಗಿರೋ ಆಪಲ್ ಇದ್ದಂಗೆ, ಆ ಒಂದು ಆಪಲ್ ಜೊತೆ ಕೊಳ್ತೋಗಿರೋದ್ರ ಜೊತೆ ಬೇರೆ ಯಾವುದಾದ್ರೂ ಒಳ್ಳೆ ಆಪಲ್ಗಳ ಜೊತೆ ಏನಾದರೂ ಹಾಕ್ಬಿಟ್ರೆ ಪೂರ್ತಿ ಎಲ್ಲ ಆಪಲ್ಗಳು ಕೊಳ್ತೋಗ್ಬಿಡ್ತವೆ. ಆದ್ದರಿಂದ ಆ ಕೊಳ್ತೋಗಿರೋ ಆಪಲನ್ನು ಖಂಡಿತವಾಗ್ಲೂ ಬಿಸಾಕ್ಬಿಡಿ, ನೇಚರ್ಗೆ ಹಾಕ್ಬಿಡಿ, ಅದು ಅದ್ಭುತವಾಗುತ್ತೆ. ಅಥವಾ ಆ ಕೊಳತಂಥ ಭಾಗವನ್ನು ಕಟ್ ಮಾಡಿ ಉಪಯೋಗಿಸೋದಕ್ಕೆ ಪ್ರಯೋಗಿಸಿ. ಬಟ್ ಇದನ್ನು ಬಿಟ್ಟು ಅವ್ರ ಹತ್ರ ಏನಾದರೂ ಹೆಚ್ಚು ಕಾಲಗಳನ್ನೇನಾದರೂ ನೀವು ಕಳೆದ್ರೆ ಖಂಡಿತವಾಗಲೂ ನಿಮ್ಮ ಜೀವನ ವ್ಯರ್ಥ ಆಗುತ್ತೆ. ನಾನು ಹೇಳೋದನ್ನು ಹೆಚ್ಚಾಗಿ ಮನನ ಮಾಡಿ.